ನೀನು ರೆಸ್ಪೆಕ್ಟ್ ಕೊಡು.
ಇಡಿಯಟ್ ಅಲ್ಲಕ್ಕೆ ನೀವೇನ್ರಿ?
6 ಗಂಟೆಗೆ ಡಿಪಾರ್ಚರ್ ಆಗಬೇಕಿತ್ತು.
ಯಾಕೆ 4 ಗಂಟೆಗೆ ಬಂದಿದ್ದಾವೆ ಗಾಡಿ ಇಲ್ಲಿ? ಏನ್ ಕಂಪ್ಲೇಂಟ್ ಮಾಡ್ತೀರಿ ನೀವು?
ಅಲ್ಲಪ್ಪ, ಯಾರೇ ಕಂಪ್ಲೇಂಟ್ ಇದೆ ನಿಮ್ದು?
ನೀವು ಮಾಡಿದಿರಿ ಇವ್ರಿಗೆ ADCಗೆ ಅಲ್ರಿ.
ಸರ, ಕಳಿಸೋ ವ್ಯವಸ್ಥೆ ಮಾಡೋಣ ಬಿಡಿ, ಯಾಕೆ ವಿಳಂಬ ಮಾಡತ್ತೀರಿ?
ಏನು you I am also equal officer.
ಅಲ್ಲಲ್ಲ, sir,
ಏ, ನನಗೆ ಗೊತ್ತಿಲ್ಲ ರೀ, ಗೊತ್ತಿಲ್ಲ ರೀ.
ನಮ್ಮ officer depot manager class 2 officers ಅದಾರ ಇಲ್ಲಿ.
ಕೇಳ್ರಿ ಕೇಳ್ರಿ, ಹೇಳ್ತೀನಿ.
ಏನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ.
ಟೈಮಿಂಗ್ ಏನಿದೆ ಈಗ?
ಇಡಿಯಟ್ ಹತ್ತೀರಿ ನೀವು.
ಈ ಡಿಪಾರ್ಟ್ಮೆಂಟ್ ಹೇಳ್ತಾ ಇದ್ದೆ ನಾನು.
ಏನು ಡಿಪಾರ್ಟ್ಮೆಂಟ್ಗೆಲ್ಲ ನನಗೆ ಮಾತಾಡ್ತಾ ಇದ್ದೀರಿ ನೀವು.
ಸುಮ್ಮರಿ ಸುಮ್ಮರಿ ಬಿಡ್ರಿ, ಸುಮ್ಮರಿ.
You should give respect.
You also give respect and you come in time.
ಏನು ನೀವು ಮಾತಾಡೋದೇನ್ರಿ?
You are late.
ಏನ
ಏನ್ ಆಫೀಸರ್ಸ್ ಆಗಿ ಏನ್ ಮಾಡ್ತೀರಿ?
ಅಲ್ಲೆಲ್ಲ ADC complaint ಮಾಡ್ತಾರೆ.
ಬಿಡ್ರಿ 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 ಬಿಡ್ರಿ.
4 ಗಂಟೆ ಆಗಿದೆ, ಕರೀರಿ ಯಾರಿಗೆ?
ಏ, ಬರ್ರಿ ಬರ್ರಿ, ಸ್ವಲ್ಪ ಬರ್ಲಿ.
ಯಾರ ಬರ್ರಿ.
ಮಾಡ್ತೀನಿ, ಏನು ಮಾಡ್ತೀನಿ ಮಾಡ್ತೇನೆ ಮಾಡ್ತೇನೆ ಮಾಡ್ತೀನಿ ಸರ್, ಮಾಡ್ತೀನಿ.
ಮತ್ತೆ ಏನ್ ಮಾತಾಡ್ತೀರಿ? ಗೊತ್ತಿದೆ ಬಿಡಿ. ಇಬ್ರು ನಾವು ನೀವು ಇಬ್ರು ಈಕ್ವಲ್ ಆಫೀಸರ್ಸ್, ನೋಡಲ್ ಆಫೀಸರ್ ಇಬ್ರು ಇಬ್ರು ಇಬ್ರದ್ದು ಅಷ್ಟೇ ರೆಸ್ಪೆಕ್ಟ್ ಇದೆ ನಮಗೆ.
ಅಲ್ಲ, ನೀವು ನೋಡ್ರಿ, ಇಲ್ಲಿ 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 ನೋಡ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ನೋಡ್ರಿ, that is okay. ಇಲ್ಲಿ ಕೇಳ್ರಿ,
ನಿಮಗೆ ಕೂಡಿ ಜಾಯಿಂಟ್ ಆಗಿ ಹಾಕಿದ್ದಾರೆ. ಇಬ್ರು ಒಂದೇ ಆಫೀಸರ್ಸ್ ನಾವು.
ಇಲ್ಲಿ ಕೇಳ್ರಿ. ನೀವು ಎಲ್ಲಿದ್ದೀರಿ? ನೀವು 6 ಗಂಟೆ ಬರ್ಬೇಕು, ಎಲ್ಲಿದ್ದೀರಿ ನೀವು?
ನಾನು ಒಂದೇ ಇಲ್ಲ, ಅಲ್ಲಿ ಹೋಗಿದ್ದೇನೆ, ಅಲ್ಲಿ ಕಿಣೆಗೆ ಹೋಗಿದ್ದೇನೆ ನಾನು, ಅಲ್ಲಿ ಕೇರಿಗೆ ಹೋಗಿ ಬಂದಿದ್ದೇನೆ ನಾನು.
ಎಲ್ಲಿ ಕಿನೇ ಹೋಗಿದ್ದೀರಿ? ಬರ್ರಿ ಬರ್ರಿ ಬರ್ರಿ.
ರಾತ್ರಿ ಎಲ್ಲ ಡ್ಯೂಟಿ ಇದೆ ನನಗೆ. ಇಲ್ಲಿ ಒಂದೇ ಇದೆ ಇಲ್ಲಿ.
ನೀವು 250
ಎಲ್ಲ ಆಫೀಸರ್ಸ್ಗೆ ಏನ್ರಿ ಈ ರೆಸ್ಪೆಕ್ಟ್ ಆಗಿ ಮಾತಾಡ್ತೀರಿ ನೀವು?
ಯಾರ್ರೀ?
ನಮಗೆಲ್ಲ ಎಲ್ಲ ಆಫೀಸರ್ ಮುಂದೆ ಮಾತಾಡ್ತೀರಿ.
I don't have respect for you particularly.
ನಿಮ್ಮ ಬಗ್ಗೆ ನಮಗೂ ಇಲ್ಲ ಬಿಡಿ.
ಏ, ಅಮೌಂಟ್ ಕೊಟ್ಟು ಕಳ್ಸ್ರಿ.
ಸರ್, ವ್ಯವಸ್ಥೆ ಆಕೈತೆ ಹೇಳಿ ಸರ್, ವ್ಯವಸ್ಥೆ ಆಗೈತೆ. 275 ಕೊಡ್ತಾ ಇದಾರೆ,
ಮತ್ತೆ ಯಾಕೆ ನೀವು
ಸರ್ ಹೌದು, ನಾನು ADCಗೆ ಮಾತಾಡಿದ್ದೀನಿ, ಅವ್ರಿಗೆ ಹೇಳಿದ್ದೀನಿ.
275 ಕೊಡ್ತಾ ಇದಾರೆ ನೋಡ್ರಿ ಸರ್. ನಿಮ್ಮ 275 ಕೊಡ್ತಾ ಇಲ್ಲಿ ಕೇಳಿ ಸರ್,
ಹೇಳ್ರಿ, ಈಗ 250 ಅಂತ ತಗೊಂತಾರಲ್ಲ.
ಮತ್ತೆ ಇವ್ರು ಎಲ್ಲಾ ಕಡೆ ಕಂಪ್ಲೇಂಟ್ ಮಾಡಿದಾರ್ರಿ.
275 ಕೊಡ್ತಾ ಇದಾರೆ ಈಗ, ಆಯ್ತಲ್ಲ, ಹತ್ತಿರ ಬಸ್
ಹೌದು.
ಅವ್ರಿಗೆ ಹೇಳಿದ್ದೀನಿ ನಾನು, I should give also written complaint.
ನಡ್ರಿ.
ಏ, ಕೊಡ್ರಿ ಕೊಡ್ರಿ.
ಏನ್ ಅನ್ಕೊಂಡ್ರಿ ನೀವು?
ಏ, ಅಮೌಂಟ್ ಕೊಡ್ರಿ.
I am also equal officer to you.
ಏ, don't talk more ನಾವು, ಗೊತ್ತಾಯ್ತಾ?
ಅಲ್ಲ ರೀ, ಈಗ ಹೇಳಿದ್ ಮುಗಿತಲ್ಲ, ಮತ್ತೆ ಯಾಕ್
ಏನ್
ಈಗ
ಮಾತಾಡತ್ತೀರಿ?
ಮಾತಾಡ್ತಾ ಇದ್ದೀರಿ?
ಮಾತಾಡಬೇಡ್ರಿ ನೀವು.
ಅಲ್ರಿ ಸರ್, ಇಡಿಯಟ್ ಅಂತ ಮಾತಾಡ್ತಾರ ಅಂದ್ರೆ ಹಂಗ್ರಿ?
ಸರ್? ಅಲ್ಲ, ಎಲ್ಲ ಕಡೆ ಕಂಪ್ಲೇಂಟ್ ಮಾಡ್ತಾರೆ ಇವರು.
ಏ ಗುರು, ನೀವು ಮಾತಾಡ್ಬಾರ್ದು.
ನಾನು ಈಗ ಅಲ್ಲಿ ಹೋಗಿ ಬಂದಿದ್ದೀನಿ.
ನೀ ಯಾರಪ್ಪ?
ಒಂದೇ ಇದೆ ನನಗೆ.
ನೀ ಯಾರು?
ಇಬ್ಬರಿಗೆ ನೋಡಲ್ ಆಫೀಸರ್, ಈಕ್ವಲ್ ಆಫೀಸರ್ ಇಬ್ರು.
ನೀ ಯಾರು?
ಏನು
ಹಾ?
ಏ ಬರ್ರಿ ಇಲ್ಲಿ.
ಏ,
K 22 20 25 ಬರ್ರಿ. K 22 25 bus ಯಾರು? ಹತ್ರಿ ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ. K 22 25
ಕೊಟ್ಟು ಕೊಟ್ಟು ಬಿಡ್ರಿ.
ಈ ಬಸ್ನಾಗ ಕರೀರಿ.
ಎಲ್ಲ ಇವನ ಅವ್ರವ್ರ ಆಫೀಸರ್ ಮಾತಾಡ್ತಾರ ಬಿಡು.
20 25 ಯಾರು? 20 25.
ಇನ್ನ ನೀ ಸಿಕ್ಕೊಂಡ್ ಕೊಟ್ಟಿರ್ತಿ ನೋಡು.
ಏ ಏನಾತ್ರಿ ಸರ?
ತೋ ಮಾತಾಡಿ ಇಲ್ಲಿ.
ನಿಮ್ಮ ಆಫೀಸರ್.
KSRTC MD ಬುದ್ಧಿಲ್ಲ ಅವನಿಗೆ. ರಾಜಸ್ಥಾನದವ್ರನ್ನ ಕಳಿಸಿದಾರೆ ಇವರು.
ಏ,
ಅವ್ರಿಗೆ ಹಾಸ್ಟೆಲ್ ಊಟ ನಾವು ಹಾಕ್ಬೇಕು.
20 25 ಬಸ್ ಯಾರ್ರಿ?
ಏನೇನೋ ಮಾತಾಡ್ತೀರಿ ನೀವು.
ಇವನು ಮಾಡ್ದಾನ.